ಎಳ್ಳು ದೀಪ. ಎಳ್ಳು ದೀಪವನ್ನು ಇವರುಗಳು ಹಚ್ಚಲೇಬಾರದು, ಎಚ್ಚರ. ಎಳ್ಳು ದೀಪವನ್ನು ಯಾರು ಹಚ್ಚಬೇಕು, ಯಾರು ಹಚ್ಚಬಾರದು? ಎಳ್ಳು ದೀಪದ ಮಹಿಮೆಯನ್ನು ಹಾಗೂ ಅದನ್ನು ಹಚ್ಚುವ ವಿಧಾನ ಮತ್ತು ಯಾರು ಯಾರು ಹಚ್ಚಬಹುದು, ಎಲ್ಲಿ ಹಚ್ಚಬಹುದು, ಎಲ್ಲಿ ಹಚ್ಚಬಾರದು, ಅದರಿಂದಾಗುವ ಲಾಭ ನಷ್ಟಗಳೇನು ಎಂಬುದರ ಬಗ್ಗೆ ಮಾಹಿತಿ. ಎಳ್ಳು ದೀಪ ಹಚ್ಚುವಾಗ ಗಮನಿಸಬೇಕಾದ ಅಂಶಗಳಿವು. ಒಂದು. ವಿಧುರ ಅಥವಾ ವಿಧವೆಯರು ಎಳ್ಳು ದೀಪವನ್ನು ಹಚ್ಚಬಾರದು. ಎರಡು. ಎಳ್ಳು ದೀಪವನ್ನು ಅರವತ್ತು ವರ್ಷ ದಾಟಿದವರು ಹಚ್ಚಕೂಡದು. ಮೂರು. ಒಂದೇ ಕುಟುಂಬದಲ್ಲಿ ಇಬ್ಬರು ಎಳ್ಳು ದೀಪ ಹಚ್ಚಬಾರದು. ನಾಲ್ಕು. ಎಳ್ಳು ದೀಪವನ್ನು ಒಬ್ಬರ ಪರವಾಗಿ ಮತ್ತೊಬ್ಬರು ಹಚ್ಚಬಾರದು. ಐದು. ಎಳ್ಳು ದೀಪವನ್ನು ತಂದೆ ತಾಯಿ ಇರುವ ಮಕ್ಕಳು ಹಚ್ಚಬಾರದು. ಆರು. ಎಳ್ಳು ದೀಪವನ್ನು ಸಾಯಂಕಾಲ ಆರು ಗಂಟೆಯಿಂದ ಮೂವತ್ತು ನಿಮಿಷಗಳೊಳಗೆ ಮಾತ್ರ ಹಚ್ಚಬೇಕು. ಏಳು. ಮನೆಯಲ್ಲಿ ವ್ಯಾಧಿ, ಮೈಲಿಗೆ, ಸೂತಕ ಇರುವಾಗ ಯಾವುದೇ ಕಾರಣಕ್ಕೂ ಎಳ್ಳು ದೀಪ ಹಚ್ಚಬಾರದು. ಎಂಟು. ಮನೆಯಲ್ಲಿ ದೇವರ ಕಾರ್ಯ ಇರುವಾಗ, ಮದುವೆ, ಮುಂಜಿ, ಶಾಂತಿ ಕರ್ಮಗಳು ನಡೆಯುವಾಗ ಎಳ್ಳು ದೀಪ ಹಚ್ಚಬಾರದು. ಒಂಬತ್ತು. ನಿಂಬೆಹಣ್ಣಿನ ದೀಪವನ್ನು ಮನೆಯಾಚೆ ದೇವಿಯ ದೇವಸ್ಥಾನದಲ್ಲಿ ಹಚ್ಚುತ್ತಿರುವಾಗ ಮನೆಯ ಯಜಮಾನರು ಎಳ್ಳು ದೀಪ ಹಚ್ಚಬಾರದು. ಹತ್ತು. ಯಾವುದೇ ಕಾರಣಕ್ಕೂ ಎಳ್ಳು ದೀಪಗಳನ್ನು ಮನೆಯಲ್ಲಾಗಲಿ, ಸಂಬಂಧಿಕರ ಮನೆಯಲ್ಲಾಗಲಿ, ಮಿತ್ರರ ಮನೆಯಲ್ಲಾಗಲಿ ಹಚ್ಚಬಾರದು. ಹನ್ನೊಂದು. ಎಳ್ಳು ದೀಪವನ್ನು ನವಗ್ರಹ ದೇವಸ್ಥಾನದಲ್ಲಿ ಹಚ್ಚಿ ದೇವರಲ್ಲಿ ಪ್ರಾರ್ಥಿಸಿ ನಂತರ ಗಣೇಶನ ದರ್ಶನ ಮಾಡಿ ತೀರ್ಥ ತೆಗೆದುಕೊಂಡರೆ ದೀಪ ಹಚ್ಚಿದ ಫಲ ಸಿಗುತ್ತದೆ.
ಹನ್ನೆರಡು. ಎಳ್ಳು ದೀಪವನ್ನು ಹಚ್ಚುವಾಗ ಎಳ್ಳು ಆಗಲಿ, ಬಟ್ಟೆಯಾಗಲಿ, ಎಣ್ಣೆಯಾಗಲಿ, ಬೆಂಕಿ ಪೆಟ್ಟಿಗೆಯಾಗಲಿ ಯಾರಲ್ಲೂ ಕೇಳದೆ ನೀವೇ ತಂದು ಎಳ್ಳು ದೀಪವನ್ನು ಹಚ್ಚಬೇಕು. ಹದಿಮೂರು. ಗಂಡ ಹೆಂಡತಿ ಇಬ್ಬರಿಗೂ ಶನೇಶ್ವರ ಕಾಟವು ಇರುವಾಗ ಇಬ್ಬರು ಬೇರೆ ಬೇರೆ ಕಡೆ ದೀಪ ಹಚ್ಚಬಾರದು. ಇಬ್ಬರೂ ಸೇರಿ ಒಂದೇ ದೀಪವನ್ನು ಅಂದರೆ ಮನೆಯ ಯಜಮಾನರು ಹಚ್ಚಿದರೆ ಸಾಕು. ಸ್ವಾಮಿಗೆ ಎಳ್ಳು ದೀಪವನ್ನು ಹಚ್ಚಿದ ನಂತರ ಅದರಲ್ಲಿ ಬರುವ ಕಪ್ಪು ಕಾಟಿಗೆಯನ್ನು ಕಣ್ಣಿಗೆಯಾಗಲಿ ತಲೆಗೆಯಾಗಲಿ ಹಚ್ಚಿಕೊಳ್ಳಬಾರದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ ಎಂ ಎಸ್ ಯೂಸ್ಫುಲ್ ಮಾಹಿತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.